ಒಂದು ನಾಲಗೆ ಶರಸಂಧಾನ ಒಂದು ನಮ್ಮಲ್ಲಿ ಕುಟಿಲ ವಿದ್ಯವನೆಂದು ಕಂಡೈ ಶಲ್ಯ ನಾವಳಿಯಿಡೆವ ಧರ್ಮದಲ್ಲಿ ಇಂದು ಹೂಡಿದ ಶರವನಿಡುವುದಂದವೇ ನೀನರಿಯೇ ಹೆರಸಾರು ಎಂದು ತಿರುವಿನೊಳಂಬನೊಲೆದನು ಕರ್ಣ ಬೊಬ್ಬಿಡುತ್ತ.
ಒಂದು ಶರಸಂಧಾನ, ಒಂದು ನಾಲಗೆ ಈ ಕರ್ಣನಿಗೆ. ಇಟ್ಟ ಗುರಿಯನ್ನ ಬದಲಿಸಲಾರ ಕರ್ಣ, ಆಡಿದ ಮಾತನ್ನ ಮತ್ತೆಂದು ತಪ್ಪಲಾರ ಈ ಕರ್ಣ. ಇದು ಜೀವನದ ಧ್ಯೇಯ. ಇದು ಯಾವ ಸಂದರ್ಭದಲ್ಲಿ ಕಂಡೆ ಕರ್ಣನಲ್ಲಿ ಕುಟಿಲ ವಿದ್ಯೆಯನ್ನ ನೀನು? ಬದುಕಿನ ಉದ್ದಕ್ಕೂ ಈ ನಿಯಮವನ್ನ ಪಾಲಿಸಿಕೊಂಡು ಬಂದವನು ನಾನು. ಇಟ್ಟ ಗುರಿಯನ್ನ ಇದುವರೆಗೆ ಬದಲಿಸಿಲ್ಲ, ಆಡಿದ ಮಾತಿಗೆ ಇದುವರೆಗೆ ತಪ್ಪಿ ನಡೆದುದು ಕರ್ಣನ ಬದುಕಿನಲ್ಲಿ ಇಲ್ಲ. ಹಾಗಿರುವಾಗ ಈಗ ರಣಕ್ಷೇತ್ರದಲ್ಲಿ ಬಲಿಷ್ಠನಾದ ಅರ್ಜುನನ ಎದುರಿಸುವಾಗ ಕುಟಿಲ ವಿದ್ಯೆಯನ್ನು ಪ್ರಯೋಗಿಸಬೇಕೆ? ದೂರಕ್ಕೆ ಸರಿ, ಹೆರಸಾರು. ಸಾರಥಿಯ ಮಾತಿನ ಅವಶ್ಯಕತೆ ಇಲ್ಲಿ ನನಗಿಲ್ಲ. ನನ್ನ ಅಸ್ತ್ರವನ್ನು ಹೇಗೆ ಪ್ರಯೋಗಿಸಬೇಕು ಎನ್ನುವುದು ನನಗೆ ಚೆನ್ನಾಗಿ ತಿಳಿದಿದೆ. ತಡಬೇಕೆ? ಬಿಲ್ಲಿನ ಹೆಡೆಗೆ ಬಾಣವನ್ನ ಇಟ್ಟು ಸರ್ಪಾಸ್ತ್ರವನ್ನ ಪ್ರಯೋಗಿಸಿದರೆ ಉರಿಯನ್ನ ಕಾರುತ್ತಿರತಕ್ಕಂತ ಸರ್ಪಾಸ್ತ್ರ ಅರ್ಜುನನೆಡೆಗೆ ನುಗ್ಗಿ ಹೋಗುತ್ತಿದೆ.
ನಡುಗುತ್ತಿರ್ದುದು ಸುರಕಟಕ ಬೊಬ್ಬಿಡುತ್ತಲಿರ್ದುದು ನಮ್ಮವರ ಮೊರೆಯಿಡುತ್ತಲಿರ್ದುದು ಪಾರ್ಥನಳವಿಗೆ ಪಾಂಡು ಸುತ ಸೇನೆ ತಡೆಯದೆ ಐದಂಗುಲಕ್ಕೆ ರಥವನು ನಡೆಸಿದನು ಹರಿ ಧರೆಗೆ ನಡೆಸಿದನು. ಪಾರ್ಥನ ಮುಡಿಯ ಸರಿಸಕೆ ಬಾಣ ಬಂದುದು ಕೊಲುವ ತವಕದಲ್ಲಿ
ಬಾಣವೊಂದುದು ಕೊಲುವ ತವಕದಲ್ಲಿ ಇನ್ನೇನು ಅರ್ಜುನನ ಕಂಠವನ್ನ ಕತ್ತರಿಸಬೇಕು ಎನ್ನುವ ಹಪಹಪಿಕೆಯಿಂದ ಅದೋ ಬಾಣ ಮುನ್ನುಗ್ಗಿ ಬರುತ್ತಿದ್ದರೆ ನಡುಗುತಿಹುದು ಸುರ ಕಟಕ. ಸ್ವತಃ ದೇವತೆಗಳ ಸಮೂಹವೇ ನಡುಗುತ್ತಿದೆ. ಅರಿಸೇನೆ ಭಯಪಡೆದು ನಡುಗುತ್ತಿದೆ. ಅದೋ ಅರ್ಜುನನ ಕೊರಳು ಕರ್ಣನ ಬಾಣಕ್ಕೆ ಆಹುತಿಯಾಯಿತು ಎಂದು ಎಲ್ಲರೂ ಬೊಬ್ಬಿಡುತ್ತಿದ್ದರೆ ಅದೋ ಮುನ್ನುಗ್ಗಿ ಬಂತು. ಇನ್ನೇನು ಆ ಬಾಣ ಅರ್ಜುನನ ಕಂಠದ ಸಮೀಪಕ್ಕೆ ಬರಬೇಕು. ಆಗಲೇ ಅರ್ಜುನನ ಸಾರಥಿಯಾದ ಕೃಷ್ಣ 5 ಅಂಗುಲದಷ್ಟು ಆಳಕ್ಕೆ ತನ್ನ ರಥವನ್ನ ನೂಕಿದ್ದಾನೆ. ಹೋ ಹೋಯಿತು ಹೋಯಿತು ಅರ್ಜುನನ ಕಂಠವೆಂದು ಭಾವಿಸುತ್ತಿದ್ದರೆ ಆ ಕಡೆಯಲ್ಲಿ ಭೀಮ ಇದನ್ನು ಗಮನಿಸ್ತಾ ಇದ್ದಾನೆ. ತಮ್ಮನಾದಂಥ ಪಾರ್ಥ ಕರ್ಣನ ಬಾಣಕ್ಕೆ ಆಹುತಿಯಾಗುವ ಕಾಲ ಬಂತೆಂದು ಗದೆಯಿಂದ ತನ್ನನ್ನೇ ತಾನು ಅಪ್ಪಳಿಸಿಕೊಳ್ಳುತ್ತಿದ್ದಾನಂತೆ. ಕವಿಯ ಚಾತುರ್ಯದ ಘಟನೆಗಳು. ಈ ಸುದ್ದಿಯನ್ನು ಕೇಳಿರತಕ್ಕಂಥ ಬಿಡದಿಯಲ್ಲಿರುವ ದ್ರೌಪದಾ ದೇವಿ ವಿಷವನ್ನು ಉಣ್ಣುವುದಕ್ಕೆ ಸಿದ್ಧಳಾಗಿದ್ದಾಳೆ. ರಣಕ್ಷೇತ್ರದ ಇನ್ನೊಂದು ಮೂಲೆಯಲ್ಲಿರತಕ್ಕಂತಹ ಯುಧಿಷ್ಠಿರ ಧರ್ಮರಾಜ ಒರೆಯಿಂದ ಕತ್ತಿಯನ್ನು ಹೊರಕ್ಕೆ ತೆಗೆದಿದ್ದಾನೆ. ಇನ್ನು ಆತ್ಮಹತ್ಯೆಯೊಂದೇ ಗತಿ ಎಂದು. ಇಷ್ಟೆಲ್ಲ ನಡೆಯುತ್ತಿರುವಾಗಲೇ ಬಂದಂತಹ ಬಾಣ ಅರ್ಜುನನ ಕಂಠಕ್ಕೆ ಬದಲಾಗಿ ಕಿರೀಟವನ್ನ ಕತ್ತರಿಸಿಕೊಂಡು ಹೋಗಿದೆ. ದೂತರು ಓಡಿ ಬಂದು ದ್ರೌಪದಾದೇವಿಗೆ ಹೇಳ್ತಾ ಇದ್ದಾರೆ, ಶುಭ ಸಮಾಚಾರ, ಕೃಷ್ಣ ರಥವನ್ನ ಭೂಮಿಗೆ ಅಮುಕಿದ, ಅರ್ಜುನನ ಕೊರಳು ಉಳಿಯಿತು.